Hello hi friends, welcome to my YouTube channel Pushpa vlogs Kannada. ಇವತ್ತೊಂದು ಆಯಿಲನ್ನು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇದು ತುಂಬ ಯೂಸ್ಫುಲ್ ಆದಂಥ ರಿಸಲ್ಟ್ ಕೊಡುವಂಥ oil. ನಾನು ನಾನು ಟ್ರೈ ಮಾಡಿದ್ದೆ ಮೊದಲು, ನನಗೆ ತುಂಬ ಯೂಸ್ಫುಲ್ ಆಗಿದೆ ಇದು, ಮತ್ತು ತುಂಬ ರಿಸಲ್ಟ್ ಕೂಡ ಕೊಟ್ಟಿದೆ. ಹಾಗಾಗಿ ಇದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ಇದಕ್ಕೆಲ್ಲ ಏನೇನು ಬೇಕಂತೇಳಿ ಸಹ ನಾವು ನೋಡ್ಕೊಂಬಿಡೋಣ. ಏನಪ್ಪ ಅಂತೇಳಿದರೆ, ನಾನು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ, ಅಂದರೆ ಕೆಂಪು ಹೂವನ್ನು ತೊಗೊಂಡಿದ್ದೀನಿ. ಕೆಂಪು ಹೂವು ತೊಗೋಬೋದು ಅಥವಾ ಬಿಳಿ ಹೂವನ್ನು ಸಹ ನಾವು ತೊಗೋಬೋದು ದಾಸವಾಳದ ಹೂವನ್ನು. ಮತ್ತು ಎಲೆಯನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೇನೆ. ಒಂದು ಒಂದು ಏಳೆಂಟು ಎಲೆಯನ್ನು ಸಹ ನಾನು ತೊಗೊಂಡಿದ್ದೀನಿ ದಾಸವಾಳದ ಎಲೆಯನ್ನು. ಮತ್ತು ಕರ್ಬೇವು ಸೊಪ್ಪನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ ನೋಡಿ. ಮತ್ತು ಈರುಳ್ಳಿಯನ್ನು ಸಹ ನಾನಿಲ್ಲಿ ಕಟ್ ಮಾಡಿ ಇಟ್ಟುಕೊಂಡಿದ್ದೀನಿ. ಆಲೋವೆರಾ ಜೆಲ್ಲನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತೊಂದಿಷ್ಟು ಮೆಂತ್ಯಕಾಳನ್ನು ಸಹ ನಾನು ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನು. ಬನ್ನಿ, ಇದನ್ನೆಲ್ಲ ನಾನು ಕ್ಲೀನಾಗಿ ಬಿಡಿಸಿಟ್ಕೊಂಡು ಬಿಡಿಸಿಟ್ಕೊತೇನೆ. ಇದರ ಬಗ್ಗೆ ವಿವರಗಳನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಕೊನೆ ತನಕ ನೋಡಿ. ಬನ್ನಿ, ಇವಾಗ ನಾನು ಫಸ್ಟ್ ಒಂದು ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸಹ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಮಿಲ್ ಮಿಲ್ oil, ನೀವು ಯಾವುದು ಎಣ್ಣೆ ಆದರೂ ನೀವು ತೊಗೋಬೋದು, ಕೊಬ್ಬರಿ ಎಣ್ಣೆಯನ್ನು ನೀವು ಯೂಸ್ ಮಾಡುವಂಥದ್ದು. ಇದಕ್ಕೆ ಫಸ್ಟ್ ಬಂದುಬಿಟ್ಟು ಎರಡು ಸ್ಪೂನ್ ಆಗುವಷ್ಟು ನಾನು ಮೆಂತ್ಯಕಾಳನ್ನು ಹಾಕ್ತಾ ಇದ್ದೇನೆ ನೋಡಿ. ಮೆಂತ್ಯಕಾಳನ್ನು ನಾವು ಅಡುಗೆಗೂ ಸಹ ಯೂಸ್ ಮಾಡ್ತೇವೆ, ಬಟ್ ತಲೆ ಕೂದಲಿಗೂ ಸಹ ನಾವು ಯೂಸ್ ಮಾಡ್ತೇವೆ. ಚೆನ್ನಾಗಿ ರಿಸಲ್ಟ್ ಕೊಡ್ತದೆ ಮೆಂತ್ಯಕಾಳಿಂದ, ತಲೆ ಕೂದಲು ಕೂದಲಿಗೆ ತುಂಬ ಉಪಯೋಗ ಆಗಿ ಉಪಯೋಗ ಇದೆ. ಮತ್ತು ಈರುಳ್ಳಿ ಯೂಸ್ ಮಾಡೋದ್ರಿಂದ ತಲೆಯಲ್ಲಿದ್ದಂಥ ಡ್ಯಾಂಡ್ರಫಿಗೆ ಯೂಸ್ ಆಗುವಂಥದ್ದು. ದಾಸವಾಳದ ಎಲೆ ಮತ್ತು ಹೂವಿಂದ ಕೂದಲು ತುಂಬ ಸಾಫ್ಟ್ ಆಗ್ತದೆ, ಮತ್ತು ಇದು ಕೂದಲು ಬೆಳೀಲಿಕ್ಕೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮತ್ತು ನಾನಿವಾಗ ಕರಿಬೇವಿನ ಸೊಪ್ಪನ್ನು ಸಹ ನಾನು ಹಾಕಿದ್ದೇನೆ ಇದಕ್ಕೆ. ಕರಿಬೇವಿನ ಸೊಪ್ಪನ್ನು ನಾವು ಅಡುಗೆ ಸಹ ಯೂಸ್ ಮಾಡ್ತೇವೆ. ಯಾಕಪ್ಪ ಅಂತೇಳಿದರೆ ಅದು ಕಣ್ಣಿಗೂ ಸಹ ತುಂಬ ಒಳ್ಳೆಯದು, ಮತ್ತು ದೇಹಕ್ಕೂ ತೂಗ ಕೂಡ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಅದನ್ನು ಮತ್ತು ನಾವು ಕೂದಲಿಗೆ ಸಹ ನಾವು ಯೂಸ್ ಮಾಡ್ತೇವೆ. ಏನಪ್ಪ ಅಂತೇಳಿದರೆ ತಲೆ ಕೂದಲು ಕೂದಲಿಗೆ ಇದನ್ನು ಯೂಸ್ ಮಾಡೋದ್ರಿಂದ ತಲೆ ಕೂದಲು ಸಹ ಕಪ್ಪಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಕಪ್ಪಾಗ್ತದೆ, ತುಂಬ ಕಪ್ಪಾಗಿ ಬರ್ತದೆ. ಮತ್ತು ಅಲೋವೆರಾ ಜೆಲ್ಲನ್ನು ನಾನು ಇದರಲ್ಲಿ ಯೂಸ್ ಮಾಡಿದ್ದೇನೆ. ಆ ಅಲೋವೆರಾ ಯೂಸ್ ಮಾಡೋದ್ರಿಂದ ತಲೆಗೆ ತುಂಬ ತಂಪು ಕೊಡುವಂಥದ್ದು ಫಸ್ಟ್ ಆಫ್ ಆಲ್ ಬಂದುಬಿಟ್ಟು. ಮತ್ತು ಸೆಕೆಂಡ್ ಒನ್ ಬಂದುಬಿಟ್ಟು ತುಂಬ ಸಾಫ್ಟ್ ಆಗ್ತದೆ ಇದು ಅಲೋವೆರಾ ಜೆಲ್ ಯೂಸ್ ಮಾಡೋದ್ರಿಂದ. ಮತ್ತು ಶೈನಿಂಗ್ ಕೂಡ ಆಗ್ತದೆ, ಕೂದಲು ತುಂಬ ಶೈನಿಂಗ್ ಆಗಿ, ಮತ್ತು ಹೊಸ ಕೂದಲು ಬೆಳೀಲಿಕ್ಕೆ ಸಹ ಇದು ಅಲೋವೆರಾ ಜೆಲ್ಲು ನಮಗೆ ಯೂಸ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಎಲ್ಲ ಎಲ್ಲ ಐಟಮ್ಸನ್ನು ಹಾಕಿಬಿಟ್ಟು ನಾನು ಈ ಟೈಪಲ್ಲಿ ಆಯಿಲನ್ನು ನಾನು ಮಾಡ್ತಾಯಿದ್ದೀನಿ. ಈ ಟೈಪಲ್ಲಿ ನಾವು oil ಮಾಡಿಕೊಂಡು ಮನೆಯಲ್ಲೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನಾವು ಮನೆಯಲ್ಲೇ ಮಾಡಿಕೊಂಡು ಸಹ ನಾವು ನಮ್ಮ ಕುಂದು ಕೂದಲು ಚೆನ್ನಾಗಿ ಇಟ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಎಲ್ಲವನ್ನು ಸಹ ನಾನು ಹಾಕಿ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಆದಷ್ಟು ಅಂದರೆ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕಾಗತ್ತೆ.
ನೋಡಿ, ಈ ಟೈಪಲ್ಲಿ ನಾನು ಕುದಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ನೋಡಿ ಚೇಂಜಸ್ ಆಗಿದೆ. ಇದು ಈ ಟೈಪಲ್ಲಿ ಚೇಂಜಸ್ ಆಗ್ತಾ ಬರ್ತದೆ. ಇದು ಸ್ವಲ್ಪ ಮಟ್ಟಿಗೆ ನಾವು ಕುದಿಸ್ಬೇಕಾಗತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗ್ತದೆ ಇದು. ಇದನ್ನು ನಾವು ಒಂದು ವಾರದಲ್ಲಿ ಎರಡು ಎರಡು ಸಲ ಆದರೂ ನಾವು ಚೆನ್ನಾಗಿ ಕೂದಲಿಗೆ ಹಚ್ಚಿ ಮಸಾಜ್ ಮಾಡಬೇಕಂತಲೇ ಹೇಳ್ಬೋದು. ಚೆನ್ನಾಗಿ ಕೂದಲಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳೀತದೆ ಮತ್ತು ಶೈನಿಂಗ್ ಕೂಡ ಆಗ್ತದೆ ಮತ್ತು ರಿಸಲ್ಟ್ ಕೂಡ ಬೇಗನೆ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇಷ್ಟು ಚೇಂಜಸ್ ಆಗಿದೆ. ಇಷ್ಟು ಆದರೆ ಸಾಕಾಗ್ತದೆ ಇದು. ನಾನು ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತಾ ಬಿಡ್ತೇನೆ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಇದನ್ನು ತಣ್ಣಗಾದ ಮೇಲೆ ಒಂದು ಬಟ್ಟೆ ಬಟ್ಟೆ ತಗೊಂಡು ಇದನ್ನು ನೀಟಾಗಿ ಸೋಸ್ಕೋಬೇಕಾಗತ್ತೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತು ಏನಾದರೂ ಬೇರೆ ನಿಮಗೆ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ. ಅಂದರೆ ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ಸಹ ನಾನು ವಿಡಿಯೋ ಬೇಕಿದ್ದರೆ ಬಿಡ್ತೇನೆ. ಮತ್ತು ಮಕ್ಕಳಿಗೆ, ಸ್ಕೂಲ್ ಹೋಗುವ ಮಕ್ಕಳಿಗೆ ತುಂಬ ಹೇನುಗಳ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ನಾನು ಮನೆಯಲ್ಲಿ ಸುಲಭವಾಗಿ ಒಂದೇ ಐದು ನಿಮಿಷ ಕೊಟ್ಟು ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕಾಗ್ತದೆ ಹೇನುಗಳ ಸಮಸ್ಯೆ ಹೋಗುವಂಥದ್ದು. ಅದು ಕೂಡ ನಾನು ನಿಮಗೆ ವಿಡಿಯೋ ಬೇಕಿದ್ದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಕಮೆಂಟ್ ಮಾಡಿ ಆದಷ್ಟು. ಯಾಕನ್ ಯಾಕಪ್ಪ ಅಂತೇಳಿದರೆ ಮನೆಯಲ್ಲೇ ಇದ್ದಂಥ ಅಡುಗೆ ಮಾಡುವಂಥ ವಸ್ತುಗಳಿಂದಲೇ ನಾವು ಹೇನುಗಳನ್ನು ಕಳಿಬೋದು. ಅದು ಕೂಡ ನಾನು ಮತ್ತೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ನೋಡಿ, ಇವಾಗ ನಾನು ಚೆನ್ನಾಗಿ ಸೋಸ್ಕೊಂಡಿದ್ದೇನೆ ಇದನ್ನು. ಈ ಟೈಪಲ್ಲಿ ಚೆನ್ನಾಗಿ ಸೋಸ್ಕೊಂಡು ಒಂದು ಬಾಟಲಲ್ಲಿ ನಾನು ನಾವು ಸ್ಟಾಕ್ ಮಾಡಿ ಇಡ್ಬೋದು. ನೋಡಿ, ಇವಾಗ ಮತ್ತು ಮೇಲೆ ಬಂದಂಥದ್ದನ್ನು ನಾವು ವೇಸ್ಟ್ ಮಾಡೋದು ಬೇಡ. ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕೋಬೋದು, ಅಂದರೆ ಪೇಸ್ಟ್ ಟೈಪಲ್ಲಿ ಮಾಡ್ಕೋಬೇಕಾಗತ್ತೆ. ಒಂದಿಷ್ಟು ಮೆಹಂದಿ ಎಲೆಯನ್ನು ಇದಕ್ಕೆ ಹಾಕಿ ಪೇಸ್ಟ್ ಮಾಡಿಕೊಂಡು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ತುಂಬ ಕೂದಲು ಚೆನ್ನಾಗಿ ಬೆಳೀತದೆ ಅಂತಲೇ ಹೇಳಿ. ಆದಷ್ಟು ಟ್ರೈ ಮಾಡಿ. Thank you. Okay, bye. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗೋಣ.